ಅತ್ತ B W S S B Kaveri ನೀರು ಬಂದ್ ಮಾಡಿ ಶಾಕ್ ಕೊಟ್ರೆ, ಇತ್ತ BESCOM ಕೂಡ ವಿದ್ಯುತ್ ಬಿಲ್ ಏರಿಕೆಗೆ ಸಜ್ಜಾಗಿ ಮತ್ತೊಂದು ಶಾಕ್ ಕೊಡ್ತಿದೆ. ಸರ್ಕಾರದ ವಿರುದ್ಧ ಜನ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ವಾಣಿಜ್ಯ ಕೈಗಾರಿಕಾ ವಲಯಕ್ಕೆ ಶಾಕ್ ಕೊಟ್ಟ BESCOM. ಪ್ರತಿ ಯೂನಿಟ್ ವಿದ್ಯುತ್ ಒಂದು ರೂಪಾಯಿ ಏರಿಕೆಗೆ ಪ್ರಸ್ತಾವನೆ. ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಆದ ವಿದ್ಯುತ್ ದರ ಏರಿಕೆಯಿಂದ ಜನಸಾಮಾನ್ಯರು ಇನ್ನೂ ಸುಧಾರಿಸಿಕೊಳ್ಳೋಕೆ ಆಗ್ತಿಲ್ಲ. ಇದರ ಮಧ್ಯೆ ವಾಣಿಜ್ಯ ಮತ್ತು ಕೈಗಾರಿಕೋದ್ಯಮಕ್ಕೂ ಭಾರಿ ಆಘಾತವಾಗಿತ್ತು. ಈಗ ಮತ್ತೆ ವಿದ್ಯುತ್ ದರ ಏರಿಕೆಗೆ BESCOM ಪ್ಲಾನ್ ಮಾಡಿದೆ. ಕರ್ನಾಟಕ ವಿದ್ಯುತ್ ಶಕ್ತಿ ಆಯೋಗಕ್ಕೆ ಪ್ರತಿ ಯೂನಿಟ್ಗೆ ಹತ್ತು ಪೈಸೆಯಿಂದ ಒಂದು ರೂಪಾಯಿ ಹೆಚ್ಚಿಸಲು ಪ್ರಸ್ತಾವನೆ ಸಲ್ಲಿಸಿದೆ. ರಾಜ್ಯ ಸರ್ಕಾರದ ಒಡೆತನದಲ್ಲಿರುವಂತಹ ವಿದ್ಯುತ್ ವಿತರಣಾ ಕಂಪನಿಗಳು ಕೃಷಿ ಪಂಪ್ಸೆಟ್ಗೆ ವಿದ್ಯುತ್ ದರ ಕಡಿಮೆ ಮಾಡಿ ಕೈಗಾರಿಕೆ ಮತ್ತು ವಾಣಿಜ್ಯ ಬಳಕೆದಾರರಿಗೆ ಬರೆ ಎಳಿತಿದೆ. ಈ ಪ್ರಸ್ತಾವನೆಗೆ ಎಫ್ಕೆಸಿಸಿಐ ಆಕ್ಷೇಪ ಎತ್ತಿದೆ.
ಈಗ ಪ್ರಸ್ತಾವನೆ ಕೊಟ್ಟಿದ್ದಾರೆ, ಒಂದು ರೂಪಾಯಿ ಏರಿಸಬೇಕು ಅಂತ. ಅದು ಏನಕ್ಕೆ ಅಂತ ಹೇಳ್ದ ಅಂದರೆ, that is a cross subsidy. ಅಂದರೆ ಈ ಪಂಪ್ ಸೆಟ್ಟು ರೈತರು ಉಪಯೋಗಿಸ್ತಾರಂಥ ಪಂಪ್ ಸೆಟ್ಗೆ ಕ್ರಾಸ್ ಸಬ್ಸಿಡಿ ನಮ್ಮಲ್ಲಿ ಕೊಡಿ. ಅದು ಯಾವ ರೀತಿಯಲ್ಲಿ ಅವ್ರು ಕೇಳಿದ್ದಾರೆ, ಅದು ಯಾತಕ್ಕೆ ಕೇಳಿದ್ದಾರೆ ಅನ್ನೋದು it's A surprise. ಯಾಕೆಂದರೆ ಆ ಥರ ಕ್ರಾಸ್ ಸಬ್ಸಿಡಿ ಯಾರೋ ಉಪಯೋಗಿಸೋಕ್ಕೆ ಈ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಅವರು ಕೊಡಬೇಕು ಅನ್ನೋದು ತಪ್ಪದು.
ರೈತರ ಪಂಪ್ಸೆಟ್ಗಳಿಗೆ ಪ್ರೋತ್ಸಾಹ ಯೋಜನೆಯಡಿ ಬಳಕೆ ಮಾಡ್ತಿರೋ ವಿದ್ಯುತ್ಗೆ ಸರ್ಕಾರ ಸಮರ್ಪಕವಾಗಿ ಸಬ್ಸಿಡಿ ಹಣ ಬಿಡುಗಡೆ ಮಾಡ್ತಿಲ್ಲ. ಹೀಗಾಗಿ ಬೆಸ್ಕಾಂಗೆ ಆದಾಯದಲ್ಲಿ ಹಿನ್ನಡೆಯಾಗ್ತಿದೆ. ಬಜೆಟ್ನಲ್ಲಿ ಸರ್ಕಾರ ನೀಡಿರೋದು ಹದಿನಾರು ಸಾವಿರದ ಇಪ್ಪತ್ತೊಂದು ಕೋಟಿ ರೂಪಾಯಿ ಮಾತ್ರ. ಹೀಗಾಗಿ ನಷ್ಟ ಸರಿದೂಗಿಸಲು ಕೈಗಾರಿಕೆ ಮತ್ತು ವಾಣಿಜ್ಯ ಬಳಕೆದಾರರ ಮೇಲೆ ಪ್ರತಿ ಯೂನಿಟ್ಗೆ ಹತ್ತು ಪೈಸೆಯಿಂದ ಒಂದು ರೂಪಾಯಿವರೆಗೆ ಹೆಚ್ಚಿಸಲು ಕೋರಲಾಗಿದೆ.
ಇವ್ರಿಗೆ ಏನಾಗಿದೆ, ಒಂದು ಫಾರ್ಮುಲಾದಲ್ಲಿ ಅವ್ರು ಏನು ಕಾಸ್ಟಿಂಗ್ ಬರ್ತಿದೆ, ಕಾಸ್ಟಿಂಗ್ಗೆ ಇವ್ರಿಗೆ ಲಾ ಕರೆಂಟ್ ಲಾಸ್ ಆಗ್ತಾರೆ, ಟ್ರಾನ್ಸ್ಮಿಷನ್ ಲಾಸ್ ಆಗಿ ಅದಕ್ಕೊಂದು ಫಾರ್ಮುಲಾ ಇದೆ ಪ್ರೈಸಿಂಗ್ ಹಾಕ್ಲಿಕ್ಕೆ. ಇವ್ರು ಯಾವುದಕ್ಕೋ ನಾವು ಕೊಡ್ತಾ ಇದ್ದೀವಿ, ನಮ್ಮದೆಲ್ಲೋ ಕಳವಾಗಿದೆ, ಅದಕ್ಕೆಲ್ಲ ನಾವು ಕೊಡಬೇಕು ಅನ್ನೋ ನಾವು ಹೊಣೆ ಬರೋದಿಲ್ಲ. ಅದು ಕಾನೂನು ಪ್ರಕಾರ ಆಗೋದಿಲ್ಲ. ಬಹುಶಃ ಕೆ ಆರ್ ಸಿ ಸಹ ಇದನ್ನು ಅಲೋ ಮಾಡೋದಿಲ್ಲ.
ಸದ್ಯ ವಾಣಿಜ್ಯ ಹಾಗೂ ಕೈಗಾರಿಕೆಗಳ ವಿದ್ಯುತ್ ದರ ಏರಿಕೆ ಬಗ್ಗೆ ಚರ್ಚೆ ಆಗ್ತಿದೆ. ಪ್ರಸ್ತಾವನೆಯಂತೆ ದರ ಏರಿಕೆಯಾದ್ರೆ ಜನಸಾಮಾನ್ಯರಿಗೂ ಬೆಲೆ ಏರಿಕೆ ಬಿಸಿ ತಟ್ಟಲಿದೆ. Lakshmi Narasimha, T V nine, Bengaluru.